ಶ್ರೀ ಸಿದ್ದೇಶ್ವರ ಹಾಗೂ ಅಧಿದೇವತೆ ಹಾಸನಾಂಬೆ ದೇವಿಯ ಜಾತ್ರಾ ಮಹೋತ್ಸವದ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಚಿರಋಣಿಯಾಗಿರುತ್ತೇನೆ ಎಂದು ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಅವರು ತಿಳಿಸಿದರು. ನಗರದ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಕಲ್ಯಾಣ ಮಂಟಪದಲ್ಲಿ ಹಾಸನಾಂಬ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳಿಸಲು ಸಹಕರಿಸಿದ ಎಲ್ಲರಿಗೂ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ದೇವಿ ದರ್ಶನಕ್ಕಾಗಿ ಈ ಬಾರಿ ಭಕ್ತರಿಗೆ 24 ಗಂಟೆಗಳ ಕಾಲ ದೇವಿ ದರ್ಶನಕ್ಕೆ ಅವಕಾಶ ಕೊಡಲಾಗಿತ್ತು. ಬರುವ ಭಕ್ತರಿಗೆ ದೇವಾಲಯದ ಹೊರಗಿನಿಂದ ಒಳಗಿನವರೆಗೂ ಮ್ಯಾಟ್ ಅಳವಡಿಕೆ, ಸಿಸಿ ಕ್ಯಾಮೆರಾ ಅಳವಡಿಕೆ, ವಾರ್ ರೂಂನಲ್ಲಿ ವೀಕ್ಷಣೆ, ವಾಕಿಟಾಕಿ ವ್ಯವಸ್ಥೆ, ಪ್ರತಿಯೊಂದು ಮ್ಯಾನೇಜ್ಮೆಂಟ್ ಮಾಡಲು ಇದೆಲ್ಲ ಸಚಿವರ ಕೊಡುಗೆ ಎಂದರು.
ಹಾಸನಾಂಬೆ ನನಗೆ ಹಾಸನಕ್ಕೆ ವರ್ಗಾವಣೆ ಆಗಿ ಬಂದ ಸಂದರ್ಭದಲ್ಲಿ ಹಾಸನಾಂಬೆ ಹೇಗಿದ್ದಾರೆ ಅಂದರೆ ಚಿತ್ರದಲ್ಲಿ ನೋಡಿದ್ವಿ, ಫೋಟೋದಲ್ಲಿ ನಾವು ನೋಡಿದ್ವಿ. ಹಾಸನಾಂಬೆ ನೋಡುವಂತಹ ಕುತೂಹಲ ಎಷ್ಟಿತ್ತು ಅಂತಂದರೆ ಅಷ್ಟೊಂದು ಕುತೂಹಲ ನನಗೆ. ಮುಖ್ಯವಾಗಿ ಒಂದು ನಮ್ಮ ಕುಟುಂಬದಲ್ಲಿ ಸ್ವಲ್ಪ ಜಾಸ್ತಿ ದೈವಭಕ್ತಿ, ದೇವ್ರನ್ನ ನಂಬೋದು ಜಾಸ್ತಿ, ದೇವ್ರನ್ನ ಅಂದರೆ ಆಚರಣೆ ಮಾಡೋದು ಜಾಸ್ತಿ, ಇದೆಲ್ಲ ನಾವು ಪಾಲಿಸ್ಕೊಂಡು ಬಂದಿದ್ದು. ಆದರೆ ಹಾಸನಾಂಬ ಅವರು ವರ್ಷಕ್ಕೆ ಕೆಲವೊಮ್ಮೆ ಬಾರಿ ದರ್ಶನ ಕೊಡ್ತಾರೆ ಅಂತಂದರೆ ಅವರ ಒಂದು ಇದು ಹೇಗಿರಬೇಕು, ನಮ್ಮ ಹೇಗಿರಬೇಕು ದರ್ಶನ ಅಂತ ಬಹಳಷ್ಟು ಕುತೂಹಲ ಇತ್ತು. ಅವರ ಒಂದು ಉತ್ಸವದ ತಮಗೆ ಗೊತ್ತಿದೆ, ಹೇಗೆಲ್ಲ ಉತ್ಸವ ಆಯಿತು.
ಮಾಜಿ ಗೃಹ ಸಚಿವ ಹಾಗೂ ಸ್ಕೌಟ್ ಅಂಡ್ ಗೈಡ್ಸ್ ರಾಜ್ಯ ಮುಖ್ಯ ಆಯುಕ್ತರಾದ ಪಿಜಿಆರ್ ಸಂಧ್ಯಾ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಹಾಸನದ ಜಿಲ್ಲಾಧಿಕಾರಿಗಳು ಹೆಚ್ಚಿನ ಗಮನ ನೀಡಿ ಉತ್ತಮ ತಂಡಗಳಾಗಿ ರಚಿಸಿಕೊಂಡು ಒಳ್ಳೆ ಕಾರ್ಯನಿರ್ವಹಿಸುವ ಮೂಲಕ ಹಾಸನಾಂಬೆ ಸಿದ್ದೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಉತ್ತಮ ಊಟದ ನಿರ್ವಹಣೆಯನ್ನು ಉಪವಿಭಾಗಾಧಿಕಾರಿಗಳಾದ ಮಾರುತಿಗೌಡ ನಿರ್ವಹಿಸಿದ್ದು, ಜೊತೆಗೆ ಎಲ್ಲರ ಸಹಕಾರದಿಂದ ಈ ವರ್ಷ ಅತ್ಯಂತ ಯಶಸ್ವಿಯಾಗಿ ದೇವಿ ದರ್ಶನ ನಡೆದಿದೆ ಎಂದರು.
ರಾಜ್ಯ ಶಿಕ್ಷಣ ನೀತಿ ಒಂದನ್ನು ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಏನು ಬದಲಾವಣೆ ಮಾಡ್ತಾರೆ ಅನ್ನೋದನ್ನು ಮಾರ್ಚಲ್ಲಿ ನಮ್ಗೆ ಗೊತ್ತಾಗ್ತದೆ. ಈಗ ಸದ್ಯಕ್ಕಂತೂ ಹಳೆ ಶಿಕ್ಷಣ ನೀತಿಯಲ್ಲೇ ನಾವು ಮುಂದುವರಿತಾ ಇದ್ದೇವೆ. ಆದರೆ ನನಗೆ ವಿಶ್ವಾಸ ಇದೆ, ಮಾನ್ಯ ಪ್ರಧಾನಮಂತ್ರಿಗಳು ಏನು ಗುರುತಿಸಿದ್ದಾರೆ NEPನಲ್ಲಿ NSS, scout guides ಮತ್ತು NCCಯ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಮಾರ್ಕ್ಸ್ ಕೊಡೋದ್ರ ಮೂಲಕವಾಗಿ ಗುರುತಿಸಿರೋದು. ನೀವು ಆ ಬರೀ ಸರ್ಟಿಫಿಕೇಟ್ ತಗೊಳ್ಳೋದಲ್ಲ, 50 ನಂಬರ್ಗಳನ್ನು ನಿಮ್ಮ ಡಿಸ್ಟ್ರಿಕ್ಟ್ಗಳಲ್ಲಿ 250 ನಂಬರ್ ಕೊಡ್ತಾರೆ ನಿಮಗೆ.
ಕೊನೆಯಲ್ಲಿ ಹಾಸನಾಂಬೆ ದೇವಿ ದರ್ಶನ ಮಹೋತ್ಸವದ ಯಶಸ್ವಿಗೆ ಸಹಕರಿಸಿದ ಎಲ್ಲರನ್ನೂ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೆಎಂ ತಮ್ಮಯ್ಯ, ಅಪರ ಜಿಲ್ಲಾಧಿಕಾರಿ ಶಾಂತಲಾ, ಉಪವಿಭಾಗಾಧಿಕಾರಿ ಮಾರುತಿಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.